ರಾಜ್ಯ ಸರ್ಕಾರ ಕೈಗೊಂಡಿರುವ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಸರ್ವೆ ಸಮೀಕ್ಷೆ ಸಂದರ್ಭದಲ್ಲಿ ವೀರಶೈವ ಲಿಂಗಾಯತ ಸಮುದಾಯದವರು ವೀರಶೈವ ಲಿಂಗಾಯತ ಅಂತ ಬರೆಸಬೇಕು, ನಮೂದನೆ ಮಾಡಬೇಕು ಅಂತ ಪರಮಪೂಜ್ಯ ಶ್ರೀ ಅಕ್ಕಮಹಾದೇವಿ ಗುರುಮಾತಾಜಿ ಪೀಠಾಧ್ಯಕ್ಷರು ಸಾವಳಂಗ, ದಾವಣಗೆರೆ ಹಾಗೂ ಶಿವಮೊಗ್ಗದವರು ಮನವಿ ಮಾಡಿದ್ದಾರೆ. ಈ ಕುರಿತಂತೆ ಹುಬ್ಬಳ್ಳಿಯಲ್ಲಿ ಮಾತನಾಡಿದ ಮಹಾ ಗುರುಮಾತಾಜಿ, ಶ್ರೀ ಗುರುಮಲ್ಲೇಶ್ವರ ಒಂದು ನುಡಿಯಂತೆ ಅವರ ಮಠದ ಪರಂಪರೆಯಂತೆ ಸಾಕಷ್ಟು ಅಭಿವೃದ್ಧಿ ಕೆಲಸ ಮಾಡ್ತಿದ್ದೇನೆ. ಈಗಾಗಲೇ ಇಂದು ಏನು ರಾಜ್ಯ ಸರ್ಕಾರ ಜಾತಿ ಗಣತಿ ಮಾಡ್ತಿದೆ. ಆ ಸಂದರ್ಭದಲ್ಲಿ ಸಮುದಾಯದವರು ಎಚ್ಚರಿಕೆಯಿಂದ ತಮ್ಮ ಕಾಲಂನಲ್ಲಿ ನಮೂದನೆ ಮಾಡಬೇಕು. ಹುಬ್ಬಳ್ಳಿಯಲ್ಲಿ ಕೈಗೊಂಡ ಸಮಾವೇಶವೂ ಸಹ ಅತ್ಯಂತ ಸೂಚಕ ಮತ್ತು ಸರಿಯಾದಂತಾಗಿದ್ದು, ಈ ಕುರಿತ ಸಮಾಜದ ಹಿರಿಯರು ಮತ್ತು ವಿವಿಧ ಮಠಗಳ ಮಠಾಧೀಶರು ಸಹ ಸ್ಪಷ್ಟನೆ ಕೊಟ್ಟಿದ್ದಾರೆ. ವೀರಶೈವ ಲಿಂಗಾಯತ ಅಂತ ಜಾತಿ ಗಣತಿ ಸಂದರ್ಭದಲ್ಲಿ ಆ ಕೋಡ್ ಸಮೇತ ನಮೂದು ಮಾಡಬೇಕು. ಆದ್ದರಿಂದ ಈಗಾಗಲೇ ಯಾವುದೇ ರೀತಿಯ ತೊಂದರೆ ಆಗದಂತೆ ಅಥವಾ ಒಂದು ರೀತಿಯ ಗೊಂದಲಕ್ಕೆ ಈಡಾಗದಂತೆ ಸ್ಪಷ್ಟವಾದ ಸಂದೇಶವನ್ನು ನಮ್ಮ ಹಿರಿಯರು ರವಾನೆ ಮಾಡಿದ್ದಾರೆ ಎಂದಿದ್ದಾರೆ.
ಈಗ ಜಾತಿ ಗಣತಿ ವಿಚಾರ ಮತ್ತು ಸಮೀಕ್ಷೆಯಲ್ಲಿ ಲಿಂಗಾಯತರ ಬಗ್ಗೆ, ವೀರಶೈವ ಲಿಂಗಾಯತರ ಬಗ್ಗೆ ಸಮಾವೇಶ ಆಯಿತು, ಏನು ನಿಮ್ಮ ಅಭಿಪ್ರಾಯ ಅಂತ?
ವೀರಶೈವ ಲಿಂಗಾಯತ ಅನ್ನುವುದು ಸಮಾಜದ ಎರಡು ಕಣ್ಣಿದ್ದ ಹಾಗೆ. ವೀರಶೈವ ಲಿಂಗಾಯತರು ಒಗ್ಗಟ್ಟಾದರೆ ಉತ್ತಮ ಸಮಾಜವನ್ನು, ಮುಂದಿನ ಮಕ್ಕಳಿಗೆ ಉತ್ತಮವಾದಂತಹ ಭವಿಷ್ಯವನ್ನು ನಿರ್ಮಾಣ ಮಾಡಬಹುದು ಅನ್ನೋದು ನನ್ನ ಮನಸ್ಪೂರ್ವಕವಾದಂಥ ವಿಚಾರವಾಗಿದೆ.
ಈಗ ಕೆಲವರು ಗೊಂದಲ ಮಾಡ್ತಿದ್ದಾರೆ, ಲಿಂಗಾಯತರು ಬರೆಸ್ಬೇಕು ಧರ್ಮ ಅಥವಾ ಹಿಂದೂ ಬರೆಸ್ಬೇಕಂತ. ಏನು ಅನ್ಸುತ್ತೆ ನಿಮ್ಮದು, ಏನಂತ ನಿಮ್ಮ ಅಭಿಪ್ರಾಯ?
ಈ ಗೊಂದಲ ಭಿನ್ನಾಭಿಪ್ರಾಯಗಳು ಅದು ಇಂದಿನ ದಿನದ್ದಲ್ಲ, ಹಿಂದಿನಿಂದನೂ ಬಂದಿದೆ. ಆದರೆ ಹಿಂದೆ ಮಾಡಿದಂಥ ತಪ್ಪನ್ನು ನಾವು ಮುಂದೆನೂ ಕೂಡ ಮಾಡ್ದೇನೆ ದಯಮಾಡಿ ತಾವೆಲ್ಲರೂ ಕೂಡ ಏನು ಮಹಾತ್ಮರು ಮತ್ತು ಮುಂದಾಳತ್ವ ವಹಿಸುವಂತಹ ಗಣ್ಯಾತಿ ಗಣ್ಯರು ಎರಡೂದಲ್ಲಿರೋರಾಗಿರ್ಬೋದು, ವೀರಶೈವದಲ್ಲಿರೋರಾಗಿರ್ಬೋದು, ಲಿಂಗಾಯತರಲ್ಲಿರೋರಾಗಿರ್ಬೋದು, ಇವರೆಲ್ಲ ಇವತ್ತಿನ ದಿನಮಾನಕ್ಕೆ ದೊಡ್ಡ ಮನಸ್ಸು ಮಾಡಬೇಕು. ನಾವೆಲ್ಲ ಒಂದೇ ಅನ್ನೋ ಅಂದ ಒಂದು ಸಂದೇಶನ ಸಮಾಜಕ್ಕೆ ಒಳ್ಳೆ ರೀತಿಯಲ್ಲಿ ಪಾಸ್ ಮಾಡಿ, ನಾವು ಇದನ್ನು ಯಾವುದೇ ರೀತಿಯಲ್ಲಿ ರಾಜಕೀಯವಾಗಿ ತಗೊಳ್ಳೋದು ಬೇಡ. ನಾವೆಲ್ಲ ಉತ್ತಮವಾದಂತಹ ಸಮಾಜ ಕೊಡಬೇಕು ಅನ್ನೋದಾದರೆ ಈ ದಿನಮಾನಗಳಲ್ಲಿ ವೀರಶೈವ ಲಿಂಗಾಯತ ಒಂದೇ ಅನ್ನೋಂಥ ಸಂದೇಶವನ್ನು ತಾವೆಲ್ಲರೂ ಆಚರಣೆ ಮಾಡಿದ್ರೆ ಅದು ಬಹಳ ಬಹಳ ಮುಂದಿನ ಪೀಳಿಗೆಗೆ ಉತ್ತಮವಾಗಿ ಉಳ್ಕೊಳ್ಳುತ್ತೆ ಅನ್ನೋದು ನನ್ನ ಅಭಿಪ್ರಾಯ.
ಈಗ ಸರ್ಕಾರ ದಾಖಲೆ ಮಾಡಲಿಕ್ಕೆ ಹೊರಟಿದೆ ಹಿಂದೂ ಈಗ ಜಾತಿ ಗಣತಿ ನೆಪದಲ್ಲಿ ಶೈಕ್ಷಣಿಕ ಮತ್ತು ಸಮಾಜ ಸಾಮಾಜಿಕವಾಗಿ ಜ ಒಂದು ಸಮೀಕ್ಷೆ ನಡೀತಾ ಇದೆ.
ಹ್ಞೂ ಹ್ಞೂ
ಈಗ ಸಮಾಜದ ಬಾಂಧವರು ಏನು ಜಾಗೃತರಾಗಬೇಕು ಅಂತೀರಿ ಅಂತ?
ಅಲ್ಲ, ಈಗ ತಮ್ಮೆಲ್ಲರೂ ಮಾಧ್ಯಮ ಮಿತ್ರರಿಗೆ ಗೊತ್ತಿರೋಂಥ ವಿಚಾರ, ಇದಕ್ಕೆಲ್ಲ ದೊಡ್ಡ ವ್ಯಕ್ತಿಗಳಾದಂಥವರು ಅದನ್ನು ಮುಂಚೂಣಿಯಲ್ಲಿ ತರಕ್ಕೆ ನೋಡ್ತಾ ಇದ್ದಾರೆ. ನಾನು ಹೇಳೋದಿಷ್ಟೇ, ಫಸ್ಟ್ ನೀವಿಬ್ಬರು ಒಂದಾಗ್ರಿ, ವೀರಶೈವ ಲಿಂಗಾಯತರು. ನೀವು ಎರಡು ಕಣ್ಣು ಅಂತ ನಾನು ಪದೇ ಪದೇ ಹೇಳ್ತಿದ್ದೀನಿ. ಈ ಕಣ್ಣು ಬಿಟ್ಟು ಈ ಕಣ್ಣಿಲ್ಲ, ಈ ಕಣ್ಣು ಯಾವ ಕಣ್ಣು ಹೋದ್ರೂ ಇದು ಸಮಾಜಕ್ಕೆ ಬಹಳ ದುಷ್ಟ ಪರಿಣಾಮವನ್ನು ಎರ್ಸ ಎದುರಿಸುವಂಥ ಕಾಲ ಮುಂದಿನ ದಿನಗಳಲ್ಲಿ ಬಂದೇ ಬರುತ್ತೆ. ಹಾಗಾಗಿ ಯಾಕೆ ನಾವು ಇನ್ನೂ ಇಷ್ಟೊಂದು ನಾವು ತಿಳುವಳಿಕೆ ಇದ್ದರೂ ಕೂಡ, ನಾವೆಲ್ಲ ಜ್ಞಾನಿಗಳು ಅಂತ ನಾವು ಹೇಳಿದರೂ ಕೂಡ, ಇದರಲ್ಲಿ ಯಾಕೆ ನಾವು ಅಜ್ಞಾನವನ್ನು ನಾವು ತಗೊಳ್ತಾ ಇದ್ದೀವಿ ಅನ್ನೋದೇ ನನ್ನ ಮೂಲ ಉದ್ದೇಶ.
ನೆಕ್ಸ್ಟು ನಿಮ್ಮ ಮಠದ ಪರ.